ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ತ್ರಿವಿಕ್ರಮ್ ಅವರು ಸದ್ಯಕ್ಕೆ ಹೊಸ ಧಾರಾವಾಹಿ ಮೂಲಕ ನಿಮ್ಮ ಮುಂದೆ ಬರುವುದಕ್ಕೆ ಸಜ್ಜಾಗಿದ್ದಾರೆ. ಹೊಸ ಧಾರಾವಾಹಿ ನಾಯಕನಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹಾಗೆ ಇವಾಗಲೇ ಧಾರಾವಾಹಿ ಶೂಟಿಂಗ್ ಸ್ಟಾರ್ಟ್ ಆಗಿದೆ. ಕಲರ್ಸ್ ಕನ್ನಡದಲ್ಲಿ ಈ ಧಾರಾವಾಹಿ ಬರ್ಬೋದು. ಹಾಗೆ ಈ ಧಾರಾವಾಹಿಯಲ್ಲಿ ಮೋಕ್ಷಿತಾ ಪೈ ಅವರು ನಾಯಕ ನಟಿ ಆಗಬಹುದು ಅಂತ ಹೇಳಲಾಗುತ್ತಿದೆ. ಹಾಗೆ ತ್ರಿವಿಕ್ರಮ್ ಅವರು ಸಿ ಸಿ ಎಲ್ ಕ್ರಿಕೆಟ್ ಅಲ್ಲಿ ಕೂಡ ಇದ್ದಾರೆ. ಇದರ ಜೊತೆಗೆ ಧಾರಾವಾಹಿಯಲ್ಲಿ ನಟನೆಗೆ ಸಜ್ಜಾಗಿದ್ದಾರೆ. ಹಾಗೆ ಎಲ್ಲರೂ ಅಂದ್ಕೊಂಡಿದ್ರು ತ್ರಿವಿಕ್ರಮ್ ಅವರು ಮೂವಿ ಮಾಡ್ತಾರೆ ಅಂತ. ಆದರೆ ತ್ರಿವಿಕ್ರಮ್ ಅವರಿಗೆ ಸೀರಿಯಲ್ ಪ್ರಾಜೆಕ್ಟ್ ಇಷ್ಟ ಆಗಿದೆ ಅಂತೆ. ಸೊ ಅದರಿಂದ ಸೀರಿಯಲ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮೂವಿ ಮಾಡುವ ಸಾಧ್ಯತೆ ಇದೆ. ಯಾರಿಗೆಲ್ಲ ಈ ಸೀರಿಯಲ್ ಅಲ್ಲಿ ತ್ರಿಮುಖಿ ಜೋಡಿಯಾಗಿ ನಟಿಸಬೇಕು ಅಂತ ಆಸೆ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಧಾರಾವಾಹಿಯಲ್ಲಿ ತ್ರಿವಿಕ್ರಮ್ ಅವರ ಜೋಡಿ ಯಾರಾಗಬಹುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಪ್ರಕಾರ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಇಲ್ಲದ್ರೆ ಭವ್ಯ ಗೌಡ ಈ ಧಾರಾವಾಹಿಯಲ್ಲಿ ಸೂಟ್ ಆಗಬಹುದಾ ಹೀರೋಯಿನ್ ಪಾರ್ಟಿಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ.